ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೋವಿಂದರಾಜು ಎನ್ ಅಂತೇಳಿ, ಶ್ರೀ ಅಗ್ನಿಬನ್ನಿರಾಯ ಸ್ವಾಮಿ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ. ಮೊದಲನೇದಾಗಿ ಶ್ರೀ ಅಗ್ನಿಬನ್ನಿರಾಯ ಸ್ವಾಮಿ ನಾವು ಭಾವಚಿತ್ರವನ್ನು ಇಟ್ಟುಕೊಂಡು ಪ್ರತಿ ವರ್ಷ ಮಾರ್ಚ್ 28ರಂದು ಶ್ರೀ ಸ್ವಾಮಿಯವರ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ಎಲ್ಲ ನಮ್ಮ ತಿಗಳ ಬಾಂಧವರು ಆಚರಣೆ ಮಾಡ್ತಾ ಇದ್ವಿ. ಕಾಲಾನಂತರದಲ್ಲಿ ನಾವು ಶೋಧನೆ ಮಾಡಿದಂತಹ ನಮ್ಮ ಅಧ್ಯಕ್ಷರು, ನಮ್ಮ ಯಜಮಾನರುಗಳು, ನಮ್ಮ ಹಣಕಾರರು, ನಮ್ಮ ಎಲ್ಲ ಕುಲ ಬಾಂಧವರು ಶೋಧನೆ ಮಾಡಿದಾಗ ಶ್ರೀ ಸ್ವಾಮಿಯವರ ದೇವಸ್ಥಾನ ಎಲ್ಲೂ ಇಲ್ಲ ಇಡೀ ಕರ್ನಾಟಕದಲ್ಲಿ ಅಂತ ತಿಳಿದು ಬಂದು ನಾವು ಈ ಅಗ್ನಿಬನ್ನಿರಾಯ ಸ್ವಾಮಿ ದೇವರ ಒಂದು ದೇವಾಲಯ ನಿರ್ಮಾಣ ಮಾಡಿ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಈ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿ ಫೆಬ್ರವರಿ ಈ ಮಾರ್ಚ್ 9ನೇ ತಾರೀಕು ಮತ್ತು 10ನೇ ತಾರೀಕು ಶ್ರೀ ಸ್ವಾಮಿಯವರದ ಪ್ರತಿಷ್ಠಾಪನೆ ಇದೆ. ಇದಕ್ಕಿಂತ ಮುಂಚೆ 3 ವರ್ಷದ ಮುಂಚೆ ನಾವು ದೇವಸ್ಥಾನದ ಟ್ರಸ್ಟ್ನ ರಿಜಿಸ್ಟರ್ ನೋಂದಣಿ ಮಾಡಿಕೊಂಡು ಎಲ್ಲರ ಸಹಕಾರದಿಂದ ದೇವಾಲಯವನ್ನು ನಿರ್ಮಾಣ ಮಾಡಿ ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿರುವಂಥದ್ದು ಖುಷಿ ವಿಚಾರ ಎಲ್ಲರಿಗೂ. ಜೊತೆಗೆ ನಮ್ಮ ಜನಾಂಗದವರು ಅಲ್ಲದೆ ಎಲ್ಲರೂ ಸಹ ಅನ್ಯ ಜನಾಂಗದವರು ಸಹ ನಮಗೆ ಸಹಾಯ ಮಾಡಿ ಜೊತೆ ನಿಂತ್ಕೊಂಡು ದೇವಾಲಯವನ್ನು ಯಶಸ್ವಿಯಾಗಿ ನಿರ್ಮಾಣ ಮಾಡಿದ್ದೀವಿ. ಈ ಪ್ರತಿಷ್ಠಾಪನೆ ಬಾಕಿ ಇದೆ. ಇದ್ರ ಜೊತೆಗೆ ವಿಶೇಷವಾಗಿ ಮತ್ತೊಂದು ಹೇಳ್ಬೇಕು ಅಂದ್ರೆ, ಈ ನಮ್ಮ ಬೆಂಗಳೂರು ಉತ್ತರ ತಾಲೂಕು hullegowdanahalli ಗ್ರಾಮದಲ್ಲಿ 5.5 ಕುಂಟೆ ಜಾಗವನ್ನ ಶಾಂತಮ್ಮನವರ ಮುಖೇನ ಗಿರಿಯಪ್ಪನವರ ವಂಶಸ್ಥರೆಲ್ಲರೂ ಸೇರಿ ಈ ನಮಗೆ ದೇವಸ್ಥಾನಕ್ಕೆ 5.5 ಕುಂಟೆ ಜಾಗವನ್ನ ದಾನವಾಗಿ ಕೊಟ್ಟರು. ಆ ಜಾಗವನ್ನ ಟ್ರಸ್ಟ್ಗೆ ನೋಂದಣಿ ಮಾಡಿಕೊಂಡು ತದನಂತರದಲ್ಲಿ ದೇವಾಲಯ ನಿರ್ಮಾಣದ ಕಾರ್ಯವನ್ನು ಪ್ರಾರಂಭ ಮಾಡಿ ಯಶಸ್ವಿಯಾಗಿ ಸುಮಾರು 50 ಲಕ್ಷಗಳ ಅಂದಾಜು ರುಗಳಲ್ಲಿ ದೇವಾಲಯ ನಿರ್ಮಾಣ ಆಗಿದೆ. ಎಲ್ಲರೂ ಸಹ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲ ನಮ್ಮ ಸಮಾಜದ ಕುಲಬಾಂಧವರು, ಬಂಧು ಬಾಂಧವರು, ಯಜಮಾನರು, ಆಣೆಕಾರರು, ಮುದ್ರೆಯವರು ಹಾಗೂ ಇತರೆ ಅನ್ಯ ಸಮಾಜದವರು ಸಹ ಎಲ್ಲರಿಗೂ ಸಹ ನಮ್ಮ ಅಗ್ನಿಬನ್ನಿರಾಯ ಸ್ವಾಮಿ ಒಳ್ಳೇದು ಮಾಡಬೇಕು. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಈ ದೇವಾಲಯದ ಪ್ರತಿಷ್ಠಾಪನೆಗೆ ಎಲ್ಲರೂ ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದನ ಪಡಿಬೇಕು ಅಂತ ನಾನು ಈ ಮೂಲಕ.
ಸಮಾಜದ ಎಲ್ಲ ನಾಗರಿಕರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಪ್ಪ. ನಾವು ಅಗ್ನಿಬನ್ನಿರಾಯ ಸ್ವಾಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು. ಮತ್ತು ನಾವು ಟ್ರಸ್ಟ್ ಮಾಡ್ಕೊಂಡು 12 ಜನ ಇದರಲ್ಲಿ ಟ್ರಸ್ಟಿಗಳಾಗಿ ನಾವು 3 ವರ್ಷ ಆಯಿತು. ಇದು ನಮ್ಮದು ಉದ್ಘಾಟನೆ ಅಂದರೆ ಪೂಜೆ ಮಾಡಿ, ಪಾಯ ಪೂಜೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನ ನಡ್ಸ್ಕೊಂಡು ಕಟ್ಕೊತ ಬಂದು ಈಗ ಪೂರ್ಣ ಹಂತಕ್ಕೆ ಬಂದಿರೋದ್ರಿಂದ ನಾವು ಡೇಟ್ ಮಾಡಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮ ಸಮಾಜದ ಮತ್ತು ತುಂಬ ಎಲ್ಲ ನಮ್ಮ ರಾಜ್ಯದ ಭಕ್ತಾದಿಗಳು ದಯವಿಟ್ಟು ಈ ಸಮಾರಂಭಕ್ಕೆ ಆಗಮಿಸಿ ಮತ್ತು ಈಗ ಏನು 9, 10ನೇ ತಾರೀಕು 2 ದಿವಸ ಕಾರ್ಯಕ್ರಮ ಇದೆ. ದೇವ್ರ ಪ್ರತಿಷ್ಠಾಪನೆ, ಅಗ್ನಿ bannirayaswamy ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಡೇಟ್ ಮಾಡಿ ಎಲ್ಲರನ್ನೂ ತುಂಬ ಹೃದಯದಿಂದ ಕರಿತಾ ಇದ್ದೀವಿ. ಬರಬೇಕು ಮತ್ತು ಇಲ್ಲಿ ಏನು ಕಾರ್ಯಕ್ರಮಗಳಿದೆ ಅದನ್ನು ಯಶಸ್ವಿಗೊಳಿಸ್ಬೇಕು. ಮತ್ತು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಆ ದೇವ್ರನ್ನ ಆಶೀರ್ವಾದ ಪಡ್ಕೊಂಡು ನಮ್ಮ ಸಮಾಜದ ಸರ್ವತೋಮುಖಕ್ಕೆ ಅಭಿವೃದ್ಧಿ ಮಾಡಲಿ ನಮ್ಮ ದೇವರು, ನಾವು ಅಭಿವೃದ್ಧಿ ಆಗೋಣ ಅಂತ ಕೇಳ್ಕೊತ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ಎಲ್ಲ ಸಮಸ್ತ ನಾಡಿನ ಜನತೆಗೆ ಶ್ರೀ ಯಜಮಾನ್ ಶಿವಕುಮಾರ್ ಮಾಡುವ ನಮಸ್ಕಾರಗಳು. ಈ ದೇವಸ್ಥಾನ ಮಾಡಿರುವ ಉದ್ದೇಶ ಏನು ಅಂದರೆ, ಇದುವರೆಗೂ ಹಿರಿಕರೆಲ್ಲರೂ ಸಹ ಯಾವುದೇ ಒಂದು ದೇವರನ್ನ ಇಡ್ದೇನೆ ಬರೀ ನೇಮ್ ಅಷ್ಟೇ ಹೆಸರು ಹೇಳ್ಕೊಂಡು ಇದುವರೆಗೂ ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ಈಗ ಇಲ್ಲಿ ಒಂದು ಮೂಲ ವಿಗ್ರಹನ ಸೃಷ್ಟಿ ಮಾಡಿ ಇಲ್ಲಿ ನೆಲೆಸ್ತಾ ಇರೋದ್ರಿಂದ ಎಲ್ಲ ಜನಗಳು ಸಹ, ನಮ್ಮ ಕನ್ನಡ ನಾಡಿನ ಸಮಸ್ತ ಜನಗಳು ಬಂದು ಇಲ್ಲಿ ಪೂಜೆ ಕಾರ್ಯಕ್ರಮನ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಾಗಿ. ಕರ್ನಾಟಕದಲ್ಲೇ ಪ್ರಪ್ರಥಮ ದೇವಸ್ಥಾನ ಸರ್ ಇದು. ಎಲ್ಲೂ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಇದೇ ಪ್ರಥಮವಾಗಿ ನಿರ್ಮಿಸಿದಂಥ ದೇವಸ್ಥಾನ ಇದಾಗಿದೆ.